Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಸಮಸ್ತ ಈ ನಾಡಿನ ಮತ್ತು ಈ ದೇಶದ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸ್ವಾತಂತ್ರ್ಯ ಎಂಬತಕ್ಕಂಥ ಒಂದು ವಿಚಾರವನ್ನ ನಾವು ಕೈಗೆತ್ಕೊಂಡಾಗ, ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಭಾರತದಲ್ಲಿ ತನ್ನದೇ ಆದಂಥ ಒಂದು ಹಿನ್ನೆಲೆ ಇದೆ. ಅದರ ಒಂದು ಹಿನ್ನೆಲೆಯನ್ನು ನಾವು ಅವಲೋಕಿಸಿ ನೋಡಿದಾಗ, ನಾವು ಹಿಂದಿನ ಒಂದು ಇತಿಹಾಸವನ್ನು ಮೆಲುಕು ಹಾಕಿ ನೋಡಿದಾಗ, ಈ ಆಟೋಮನ್, ಈ ಅರಬ್ ವ್ಯಾಪಾರಸ್ಥರು ಭಾರತ ಮತ್ತು ಪಾಶ್ಚಿಮಾತ್ಯ ದೇಶಗಳ ಮಧ್ಯೆ ಒಂದು ವ್ಯಾಪಾರದ ವಹಿವಾಟುಗಳನ್ನ, ಸಂಬಂಧಗಳನ್ನ ಕಲ್ಪಿಸಿದ್ರು. ಅದು ಯಾವ ರೀತಿ ಸಂಬಂಧಗಳನ್ನು ಕಲ್ಪಿಸಿದ್ರು ಅಂತ ಹೇಳಿದ್ರೆ, ಭಾರತದ ಸಾಮಗ್ರಿಗಳನ್ನ ಕಡಿಮೆ ಬೆಲೆಗೆ ಖರೀದಿ ಮಾಡಿ ಅದನ್ನ ಕಾನ್ಸ್ಟಾಂಟಿನೋಪಲ್ ಎಂಬತಕ್ಕಂಥ ಭೂಮಾರ್ಗದ ಮೂಲಕ ಪಾಶ್ಚಿಮಾತ್ಯ ದೇಶಗಳಿಗೆ ಕೊಂಡೊಯ್ದು ಅಲ್ಲಿನ ಒಂದು ಹೆಚ್ಚಿನ ಒಂದು ಬೆಲೆಗೆ ಮಾರಾಟ ಮಾಡಿ ಅದರಿಂದ ಯಥೇಚ್ಛವಾದಂಥ ಒಂದು ಲಾಭವನ್ನು ಗಳಿಸ್ತಾ ಇದೆ. ಕಾಲಕ್ರಮೇಣ 1453ರಲ್ಲಿ ಆಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ಅನ್ನು ಆಕ್ರಮಣ ಪಡಿಸಿಕೊಂಡಾಗ ಇರ್ತಕ್ಕಂಥ ಭೂಮಾರ್ಗವನ್ನು ಸ್ಥಗಿತಗೊಳಿಸಿದ್ರು. ಅರಬ್ ವ್ಯಾಪಾರಸ್ಥರನ್ನ ಭಾರತದಿಂದ ಪಾಶ್ಚಿಮಾತ್ಯ ದೇಶಗಳಿಗೆ ಆ ವ್ಯಾಪಾರದ ಸಾಮಗ್ರಿಗಳನ್ನು ಕೊಂಡೊಯ್ಯೋದನ್ನ ನಿಷೇಧಿಸಿದ್ರು. ಹಾಗಾಗಿ ಪಾಶ್ಚಿಮಾತ್ಯ ದೇಶಗಳಿಗೆ ಭಾರತದ ಸಾಮಗ್ರಿಗಳು ಹೋಗುವುದು ನಿಷೇಧಿಸಲಾಯಿತು. ಇದರಿಂದ ಏನಾಯಿತು? ಪಾಶ್ಚಿಮಾತ್ಯ ದೇಶಗಳಲ್ಲಿ ಭಾರತದ ಒಂದು ಸಾಮಗ್ರಿಗಳಿಗೆ ಅತಿಯಾದಂಥ ಒಂದು ಬೇಡಿಕೆ ಹೆಚ್ಚಾಯಿತು. ಯಾವಾಗ ಬೇಡಿಕೆ ಹೆಚ್ಚಾಯಿತೋ, ಭಾರತದ ಸಾಮಗ್ರಿಗಳ ಒಂದು ಅನಿವಾರ್ಯತೆ ಪಾಶ್ಚಿಮಾತ್ಯ ದೇಶಗಳಿಗೆ ಇತ್ತು. ಅದಕ್ಕಾಗಿ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಭೂಮಾರ್ಗವನ್ನು ಬಿಟ್ಟು ಭಾರತಕ್ಕೆ ಒಂದು ಜಲಮಾರ್ಗವನ್ನು ಕಂಡುಹಿಡಿಯುವಂತ ಕೆಲಸವನ್ನು ಕೈಗೆತ್ಕೊಂಡ್ರು. ಆ ನಿಟ್ಟಿನಲ್ಲಿ ಅನೇಕ ನಾವಿಕರು ಭಾರತಕ್ಕೆ ಒಂದು ಜಲಮಾರ್ಗವನ್ನು ಕಂಡುಹಿಡಿಯುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಕೈಗೊಂಡ್ರು. ನಾವು ಇತಿಹಾಸದಿಂದ ಮನಗಂಡಿದ್ದೇವೆ, ಕೊಲಂಬಸ್ ಅನ್ನು ಒಳಗೊಂಡಂತೆ ಅನೇಕ ನಾವಿಕರು ಭಾರತಕ್ಕೆ ಒಂದು ಜಲಮಾರ್ಗವನ್ನು ಕಂಡುಹಿಡಿಯುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರು. ಕಾಲಕ್ರಮೇಣ 1498ರಲ್ಲಿ ಪೋರ್ಚುಗಲ್ ನಾವಿಕ ವಾಸ್ಕೋಡಗಾಮ ಈ ದೇಶಕ್ಕೆ, ಭಾರತ ದೇಶಕ್ಕೆ ಒಂದು ಜಲಮಾರ್ಗವನ್ನು ಕಂಡುಹಿಡಿದ. ಯಾವಾಗ ವಾಸ್ಕೋಡಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡು ಹಿಡಿದ ನಂತರ ಭಾರತಕ್ಕೆ ಪೋರ್ಚುಗೀಸರು ಬಂದರು, ತದನಂತರ ಡಚ್ಚರು ಬಂದರು, ತದನಂತರ ಬ್ರಿಟಿಷರು ಬಂದರು. ಕಾಲಕ್ರಮೇಣ ಫ್ರೆಂಚರು ಈ ಭಾರತದ ಒಂದು ಮಾರುಕಟ್ಟೆಗಳಿಗೆ ಪ್ರವೇಶಿಸಿದರು. ಮೂಲತಃ ಅವರು ಬಂದಂತ ಉದ್ದೇಶ ಕೇವಲ ವ್ಯಾಪಾರ ಮಾಡಿ ಅದನ್ನು ಯಥೇಚ್ಛವಾದಂಥ ಒಂದು ಲಾಭವನ್ನು ಗಳಿಸುವಂತ ಒಂದು ಉದ್ದೇಶವಾಗಿತ್ತು. ಅದಕ್ಕಾಗಿ ತಮ್ಮ ವ್ಯಾಪಾರ ಸಂಘಟನೆಗಳು ಈ ದೇಶದಲ್ಲಿ ಪ್ರಾರಂಭಿಸಿದರು. ಡಚ್ಚರು ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಪ್ರಾರಂಭಿಸಿದ್ರು. ಬ್ರಿಟಿಷರು 1600 ಈಸ್ಟ್ ಇಂಡಿಯಾ ಕಂಪನಿಯನ್ನು ಪ್ರಾರಂಭಿಸಿದ್ರು. ತದನಂತರ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಅಸ್ತಿತ್ವಕ್ಕೆ ಬಿತ್ತು. ಈ ರೀತಿಯಾಗಿ ಪಾಶ್ಚಿಮಾತ್ಯ ದೇಶಗಳು ತಮ್ಮದೇ ಆದಂಥ ವ್ಯಾಪಾರ ಸಂಘಟನೆಗಳನ್ನ ಪ್ರಾರಂಭಿಸಿದ್ರು. ಆದರೆ ಇತಿಹಾಸವನ್ನು ಮೆಲುಕು ಹಾಕಿ ನೋಡಿದಾಗ ಭಾರತದಿಂದ ಕಾಲಕ್ರಮೇಣ ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ನಿರ್ಗಮಿಸಿದರು. ಭಾರತದಲ್ಲಿ ನೆಲೆಸಿ ಈ ದೇಶವನ್ನು ಸುಮಾರು 200 ವರ್ಷಕ್ಕಿಂತ ಮೇಲ್ಪಟ್ಟು ಈ ದೇಶವನ್ನು ಆಳ್ವಿಕೆಯನ್ನು ನಡೆಸಿದಂಥವ್ರು ಅಂದ್ರೆ ಬ್ರಿಟಿಷರು. ಆ ಬ್ರಿಟಿಷರ ಒಂದು ಆಳ್ವಿಕೆಗೆ ಬಂದಾಗ ಬಹುಶಃ ನಾವು ಇತಿಹಾಸದಿಂದ ಮನಗಂಡಿದ್ದೇವೆ. ಕೇವಲ ಬ್ರಿಟಿಷರ ಉದ್ದೇಶ ಏನಾಗಿತ್ತು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಿರಿ ಸಂಪತ್ತನ್ನು ದೋಚುವುದೇ ಅವರ ಉದ್ದೇಶವಾಗಿತ್ತು. ಆದ್ರೆ ಭಾರತದ ಒಂದು ಆಡಳಿತದ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಇದರಿಂದ ಏನಾಯಿತು ಅಂದ್ರೆ ಬಹಳಷ್ಟು ಸಮಾಜದಲ್ಲಿ ವೈಪರೀತ್ಯಗಳಾಯಿತು. ಎಲ್ಲಿ ನೋಡಿದ್ರು ಸಮಾಜದಲ್ಲಿ ಆರ್ಥಿಕ ಅಸಮತೋಲನ, ಎಲ್ಲಿ ನೋಡಿದ್ರು ಬಡತನ, ಎಲ್ಲಿ ನೋಡಿದ್ರು ನಿರುದ್ಯೋಗ, ಅಷ್ಟೇ ಅಲ್ಲ ಒಂದು ಸಾಮಾಜಿಕ ಶೋಷಣೆ ಭಾರತೀಯರ ಮೇಲೆ ಆಗ್ತಾ ಇತ್ತು. ಈ ರೀತಿಯಾದಂಥ ದಬ್ಬಾಳಿಕೆಗಳು ಭಾರತೀಯರ ಮೇಲೆ ಆದಂತಹ ಸಂದರ್ಭದಲ್ಲಿ ಅವಾಗ ಭಾರತೀಯರು ಎಚ್ಚೆತ್ಕೊಂಡ್ರು. ಏನಾಗ್ತಿದೆ, ಬ್ರಿಟಿಷರ ಒಂದು ಕಪ್ಪೆ ಮುಷ್ಟಿಯಲ್ಲಿ ಸಿಲುಕಿ ನಾವು ಇಷ್ಟು ಕಷ್ಟ ಪಡ್ತಾ ಇದ್ದೀವಿ ಅಂತ ಹೇಳಿ ಭಾರತದ ವಿರುದ್ಧ ಪ್ರಪ್ರಥಮ ಬಾರಿಗೆ 1857ರಲ್ಲಿ ಬ್ರಿಟಿಷರ ವಿರುದ್ಧ ತಮ್ಮ ಹೋರಾಟವನ್ನು ಪ್ರಾರಂಭಿಸಿದ್ರು. ಅದೇ ಇತಿಹಾಸದ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಂತ ಒಂದು ಮೊದಲನೇ ಪ್ರಯತ್ನ ಭಾರತದ ಅಂತ ಹೇಳಿದ್ರೆ 1857ರ ಮಹಾಸಂಗ್ರಾಮ. ಆದರೆ 1857ರ ಮಹಾಸಂಗ್ರಾಮ ತನ್ನ ಯಶಸ್ವಿಯನ್ನ ಕಾಣಲಿಲ್ಲ. ಯಾಕಂದ್ರೆ ಭಾರತದ ಅನೇಕ ಸಂಘಟನೆಗಳು ಇದಕ್ಕೆ ತಮ್ಮ ಸಹಕಾರವನ್ನು ಕೊಳ್ಳಿಲ್ಲ. ಅನೇಕ ವರ್ಗಗಳು ಇದರಿಂದ ದೂರ ಉಳ್ಕೊಂಡ್ರು. ಹಾಗಾಗಿ ತನ್ನ ವೈಫಲ್ಯತೆಯನ್ನು ಕಂಡುಕೊಳ್ಳಕ್ಕೆ ಸಾಧ್ಯವಾಯಿತು. ಕಾಲಕ್ರಮೇಣ ಏನಾಯಿತು, ಭಾರತದಲ್ಲಿ ಈ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಕೂಗು ಹೆಚ್ಚಾಯಿತು. ಅದಕ್ಕಾಗಿ ಸ್ವಾತಂತ್ರ್ಯ ಸಂಗ್ರಾಮಗಳನ್ನ ಮೂರು ಹಂತದಲ್ಲಿ ನಾವು ನೋಡ್ಬೇಕಾಯ್ತು. ಮೊದಲನೇ ಹಂತದಲ್ಲಿ ಏನು ಈ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಉಗಮ 1885 ಎ.ಒ. ಹ್ಯೂಮ್ ಅವರಿಂದ. ಸೊ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೊಟ್ಟ ಮೊದಲಾಗಿ ಭಾರತೀಯರ ವಿರುದ್ಧ, ಬ್ರಿಟಿಷರ ವಿರುದ್ಧ ತಮ್ಮ ಹೋರಾಟಗಳನ್ನು ಪ್ರಾರಂಭಿಸಿದ್ರು. ಎರಡನೇ ಹಂತದಲ್ಲಿ ಆ ಮಂದಗಾಮಿಗಳು ಮತ್ತು ಉಗ್ರಗಾಮಿಗಳು ಬಾಲಗಂಗಾಧರ ತಿಲಕ್ ಮತ್ತು ಗೋಪಾಲಕೃಷ್ಣ ಗೋಖಲೆ ಅವರ ನೇತೃತ್ವದಲ್ಲಿ ತಮ್ಮ ಹೋರಾಟಗಳನ್ನು ಪ್ರಾರಂಭಿಸಿದ್ರು. ಅವರ ಅನುಸರಿಸಿದ ಮಾರ್ಗಗಳು ವಿಭಿನ್ನವಾಗಿದ್ರು ಕೂಡ ಅವರ ಧ್ಯೇಯ ಒಂದೇ ಆಗಿತ್ತು, ಭಾರತವನ್ನು ಬ್ರಿಟಿಷರ ಒಂದು ಕಪ್ಪು ಮುಷ್ಟಿಯಿಂದ ವಿಮುಕ್ತಿಗೊಳಿಸುವಂತ ಉದ್ದೇಶವಾಗಿ. ಕಾಲಕ್ರಮೇಣ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಚುಕ್ಕಾಣಿಯನ್ನು ಹಿಡಿದಂತವರು ಮಹಾತ್ಮ ಗಾಂಧೀಜಿಯವರು. 1919ರಿಂದ 1947ರವರೆಗೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮವನ್ನ ಗಾಂಧಿ ಯುಗ ಅಂತ ಕರೀತಾರೆ. ಯಾಕೆ ಅದನ್ನು ಗಾಂಧಿ ಯುಗ ಅಂತ ಕರೀತಾರೆ ಅಂದ್ರೆ 1919 47ರ 1919ರಿಂದ 47ರವರೆಗೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಚುಕ್ಕಾಣಿಯನ್ನು ಹಿಡಿದಂತವರು ಗಾಂಧೀಜಿಯವರು.
ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ಬ್ರಿಟಿಷರ ವಿರುದ್ಧ ಪ್ರಾರಂಭಿಸಿದರು. ಹೇಳ್ಬೇಕಾದ್ರೆ 1920ರಲ್ಲಿ ಅಸಹಕಾರ ಚಳವಳಿಯನ್ನು ಪ್ರಾರಂಭಿಸಿದ್ರು. ಆ ಅಸಹಕಾರ ಚಳವಳಿ ಮೂಲಕ ಈ ದೇಶದ ಜನತೆಗೆ ಒಂದು ಕರೆಯನ್ನು ಕೊಟ್ಟರು. ವಿದೇಶಿ ವಸ್ತುಗಳನ್ನ ಮೇಲೆ ನಿರ್ಬಂಧನ ಹೇರುವಂತೆ, ತಮ್ಮ ಸ್ವದೇಶಿ ವಸ್ತುಗಳನ್ನ ಪ್ರೋತ್ಸಾಹಿಸುವಂತೆ ಕರೆಯನ್ನು ಭಾರತೀಯರಿಗೆ ಕೊಟ್ಟರು. ಕಾಲಕ್ರಮೇಣ 1930ರಲ್ಲಿ ಒಂದು ಉಪ್ಪಿನ ಸತ್ಯಾಗ್ರಹವನ್ನು, ದಂಡಿ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ರು. ಯಾಕೆ ಗಾಂಧೀಜಿಯವರು ದಂಡಿ ಸತ್ಯಾಗ್ರಹವನ್ನು ಪ್ರಾರಂಭಿಸೋದಕ್ಕೆ ಬಲವಾದಂತ ಕಾರಣ ಅಂತ ಹೇಳಿದ್ರೆ, ಆ ಕಾಲಕ್ಕೆ ಬ್ರಿಟಿಷರು ಒಂದು ಕಾನೂನನ್ನು ಮಾಡಿದ್ರು. ಏನು, ಸರ್ಕಾರವನ್ನು ಹೊರತುಪಡಿಸಿ ಖಾಸಗಿ ವ್ಯಕ್ತಿಗಳು ಉಪ್ಪನ್ನು ತಯಾರಿಸುವಂತಿಲ್ಲ. ಒಂದು ವೇಳೆ ಯಾರಾದರೂ ಖಾಸಗಿ ವ್ಯಕ್ತಿಗಳು ಉಪ್ಪನ್ನು ತಯಾರಿಸದೆ ಅವರನ್ನ ಶಿಕ್ಷೆಗೆ ತೀವ್ರವಾಗಿ ಗುರಿಪಡಿಸ್ತಾ ಇದ್ರು. ಅವರು ತಯಾರಿಸಿದಂತ ಉಪ್ಪಿನ ಮೇಲೆ ಯಥೇಚ್ಛವಾದಂತ ಬೆಲೆಯನ್ನ ನಿಗದಿಪಡಿಸಿದ್ರು. ಇದರ ಮೇಲೆ ಬಡಬಗ್ಗರ ಮೇಲೆ ತುಂಬಲಾರದಂತ ನಷ್ಟ ಆಯಿತು. ಇದನ್ನ ಗಾಂಧೀಜಿಯವರು ಪ್ರತಿಭಟಿಸಿದ್ರು. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರ್ತಕ್ಕಂಥ ಒಂದು ಉಪ್ಪಿನ ಮೇಲೆ ಯಥೇಚ್ಛವಾದಂತ ಒಂದು ಹಣವನ್ನ ಅವರು ಯಥೇಚ್ಛವಾದಂತ ಬೆಲೆಯನ್ನ ನಿಗದಿಪಡಿಸೋದ್ರಿಂದ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮೇಲೆ ತುಂಬಲಾರದಂತ ನಷ್ಟ ಆಗ್ತದೆ ಅಂತ ಹೇಳಿ ಬ್ರಿಟಿಷರ ವಿರುದ್ಧ ತಮ್ಮ ಹೋರಾಟವನ್ನು ಪ್ರಾರಂಭಿಸಿದ್ರು. ಶಬರಮತಿ ಆಶ್ರಮದಿಂದ ದಂಡಿಯವರೆಗೂ ತಮ್ಮ ಸತ್ಯಾಗ್ರಹವನ್ನು ಪ್ರಾರಂಭಿಸಿ ದಂಡಿ ಎಂಬತಕ್ಕಂಥ ಸ್ಥಳದಲ್ಲಿ ಉಪ್ಪನ್ನ ತಯಾರಿಸಿದ್ರು. ಸೊ ಉಪ್ಪನ್ನ ತಯಾರಿಸಿದಾಗ ಅವರು ಕಾನೂನು ಉಲ್ಲಂಘನೆ ಆಗಿದೆ ಅಂತ ಹೇಳಿ ಗಾಂಧೀಜಿಯವರನ್ನ ಬಂಧಿಸಿದ್ರು. ಕಾಲಕ್ರಮೇಣ ಗಾಂಧೀಜಿಯವರು ಎರಡನೇ ದುಂಡ ಮೇಜಿನ ಸಭೆಯಲ್ಲಿ ಪಾಲ್ಗೊಂಡಿದ್ದನ್ನು ನಾವು ನೋಡಬಹುದು. ಏನು ಇಂಗ್ಲೆಂಡ್ ಅಲ್ಲಿ ನಡೆದಂತಹ ಎರಡನೇ ದುಂಡ ಮೇಜಿನ ಸಭೆಯಲ್ಲಿ ಗಾಂಧೀಜಿಯವರು ಪಾಲ್ಗೊಂಡು ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಅರಾಜಕತೆಗಳ ಬಗ್ಗೆ ಬ್ರಿಟಿಷ್ ಸರ್ಕಾರದ ಒಂದು ಗಮನವನ್ನು ಸೆಳೆದ್ರು. ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂತೆ ಆ ಬ್ರಿಟಿಷರನ್ನು ಒತ್ತಾಯಿಸಿದ್ರು. ಕಾಲಕ್ರಮೇಣ ನಾವು ನೋಡ್ತಕ್ಕಂಥದ್ದು 1942 ಕ್ವಿಟ್ ಇಂಡಿಯಾ ಚಳವಳಿ. ಈ ರೀತಿಯಾಗಿ ಗಾಂಧೀಜಿಯವರು ಅನೇಕ ಚಳವಳಿಗಳನ್ನು ಈ ದೇಶದಲ್ಲಿ ಕೈಗೊಂಡರು. ಆದರೆ ಅಹಿಂಸಾ ಮಾರ್ಗವನ್ನು ಅನುಸರಿಸಿದಂತ ಗಾಂಧೀಜಿಯವರು, ಆ ಗಾಂಧೀಜಿ ಮತ್ತು ಅವರ ತಂಡ, ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ರಾಗ್ಬೋದು, ಸುಭಾಷ್ ಚಂದ್ರ ಬೋಸ್ರಾಗ್ಬೋದು, ಜವಾಹರ್ಲಾಲ್ ನೆಹರು ಆಗ್ಬೋದು, ಈ ರೀತಿಯಾಗಿ ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ಕೊಡಿಸಿದ್ರು. 1942ರಲ್ಲಿ ನಾವು ಸ್ವಾತಂತ್ರ್ಯವನ್ನು ಪಡೆದೆವು ಆಗಸ್ಟ್ 15ರಂದು. ಆದರೆ ಆಗಸ್ಟ್ 15 1942ರಂದು ನಾವು ಸ್ವಾತಂತ್ರ್ಯ ಪಡೆದ್ರು ಕೂಡ ನಮ್ಮ ಸ್ಥಿತಿಗಳು ಸರಿಯಾಗಿರ್ಲಿಲ್ಲ. ನಮ್ಮ ಮೇಲೆ ಅನೇಕ ನಮ್ಮ ಮುಂದೆ ಬಹಳಷ್ಟು ಸವಾಲುಗಳಿತ್ತು. ಏನು ನಮ್ಮ ಮುಂದಿದ್ದಂಥ ಸವಾಲುಗಳು ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಪಡೆದು ಅಂತಕ್ಕಂಥ ಸಂತೋಷ ಬಿಟ್ರೆ ಆದ್ರೆ ಬೇರೆ ಏನು ಇರಲಿಲ್ಲ. ಯಾಕಂತ ಹೇಳಿದ್ರೆ, ಕಾರಣ ಅಂತ ಹೇಳಿದ್ರೆ, ಆ ಕಾಲಕ್ಕೆ ಬಡತನ ಈ ಸಮಾಜವನ್ನು ಕಿತ್ತು ತಿಂತಾ ಇತ್ತು. ಎಲ್ಲಿ ನೋಡಿದ್ರೆ ನಿರುದ್ಯೋಗ ಕಿತ್ತು ತಿಂತಾ ಇತ್ತು. ಜನಸಂಖ್ಯಾ ಸ್ಫೋಟ ಹೆಚ್ಚಾಗಿತ್ತು. ಕಾಲಕ್ರಮೇಣ ಮುಖ್ಯವಾಗಿ ಈ ಸಾಮಾಜಿಕ ಅಸಮತೋಲನ, ಆರ್ಥಿಕ ಅಸಮತೋಲನ ಇದಕ್ಕೆ ದೇಶದ ಸಮಾಜವನ್ನು ಕಿತ್ತು ತಿಂತಾ ಇತ್ತು. ಇದಕ್ಕಿಂತ ಹೆಚ್ಚಾಗಿ ಭಾರತಕ್ಕೆ ತನ್ನದೇ ಆದಂತ ಒಂದು ಸಂವಿಧಾನ ಇರಲಿಲ್ಲ.
ಆ ಕಾಲಕ್ಕೆ ಬ್ರಿಟಿಷರ ಆಳ್ವಿಕೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಬ್ರಿಟಿಷರು ನಮ್ಮನ್ನು ಹೀಯಾಳಿಸಿದ್ರು. ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ಪರಿತಪಿಸ್ತಾ ಇದ್ದಾರೆ, ಇವ್ರಿಗೆ ಯಾಕೆ ಬೇಕು ಸ್ವಾತಂತ್ರ್ಯ, ಒಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರಲ್ಲ ಇವರು, ದಡ್ರು ಅಂತ ನಮ್ಮನ್ನು ಹೀಯಾಳಿಸಿದ್ರು. ಅಂತ ಸಂದರ್ಭಗಳು ಕೂಡ ನಾವು ನೋಡಿದ್ದೇವೆ. ಇಂತಹ ಅನೇಕ ಸವಾಲುಗಳು ಭಾರತೀಯರ ಮುಂದಿತ್ತು. ಸೊ ಇವೆಲ್ಲವನ್ನು ನೋಡಿದಾಗ ಅಂದಿನ ಸರ್ಕಾರಗಳು ತಮ್ಮ ಪ್ರಾಮಾಣಿಕ ಪ್ರಯತ್ನಗಳಿಂದ, ಆವತ್ತಿಂದ ಇವತ್ತಿನವರೆಗೂ ಅನೇಕ ಸರ್ಕಾರಗಳು ತಮ್ಮ ಪ್ರಾಮಾಣಿಕ ಪ್ರಯತ್ನದಿಂದ ಈ ದೇಶದ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದನ್ನ ನಾವು ಖುಷಿ ಪಡುವುದಂತ ಒಂದು ವಿಚಾರ. ಆದರೆ ಈ ಸಂದರ್ಭದಲ್ಲಿ ಒಬ್ಬ ಭಾರತೀಯ ಪ್ರಜೆಯಾಗಿ ಎಲ್ಲ ಭಾರತೀಯ ಅಣ್ಣ ತಮ್ಮಂದಿರಿಗೆ ನಾನು ಬೇಡ್ಕೊಳ್ತಕ್ಕಂಥದ್ದು, ನಮ್ಮೆಲ್ಲರ ಒಂದು ಕರ್ತವ್ಯ ಇವತ್ತೇನಾಗಿದೆ, ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ದಾರೆ. ಆ ಸ್ವಾತಂತ್ರ್ಯವನ್ನ ಕಾಪಾಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಮ್ಮ ಜವಾಬ್ದಾರಿಯಾಗಿದೆ. ಯಾಕಂತ ಹೇಳಿದ್ರೆ ಈ ದೇಶದ ಸದೃಢತೆ ಒಂದು ಭಾವೈಕ್ಯತೆಯನ್ನು ಎತ್ತಿಡಬೇಕಾಗಿದೆ. ನಾವೆಲ್ಲರೂ ಕೂಡ ಈ ದೇಶಭಕ್ತಿಯನ್ನ ನಾವು ಮೈಗೂಡಿಸ್ಕೋಬೇಕಾಗಿದೆ. ಈ ದೇಶದಲ್ಲಿ ಆಗ್ತಕ್ಕಂಥ ಅರಾಜಕತೆಗಳ ವಿರುದ್ಧ ಧ್ವನಿಯನ್ನ ಎತ್ತಬೇಕಾಗಿದೆ. ಒಂದು ಸ್ವಚ್ಛ ಮತ್ತು ಸ್ವಾಸ್ಥ್ಯ ಸಮಾಜವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಭಾರತೀಯ ಪ್ರತಿಯೊಬ್ಬ ಪ್ರಜೆಯು ಕೂಡ ತನ್ನ ಪಣತೊಟ್ಟು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಂದು ಸವಾಲುಗಳು ಇವತ್ತು ನಮ್ಮ ಮುಂದಿದೆ. ಈ ಸಂದರ್ಭದಲ್ಲಿ ಎರಡು ವರ್ಗಗಳನ್ನ ನಾನು ನೆನೆಸ್ಕೊಳ್ಳಕ್ಕೆ ಇಷ್ಟಪಡ್ತೇನೆ. ಈ ದೇಶದ ಜನತೆಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಈ ದೇಶವನ್ನ ಕಾಯ್ತಾ ಇರ್ತಕ್ಕಂಥ ಯೋಧರು ತಮ್ಮ ಸಂಬಂಧಗಳನ್ನ ಪಕ್ಕಕ್ಕಿಟ್ಟು, ಹೆಂಡತಿ ಮಕ್ಕಳನ್ನ ಪಕ್ಕಕ್ಕಿಟ್ಟು, ತಂದೆ ತಾಯಿಗಳನ್ನ ಪಕ್ಕಕ್ಕಿಟ್ಟು, ರಾತ್ರಿ ಹಗಲು ತಮ್ಮ ಕೈಯಲ್ಲಿ ಬಂದೂಕನ್ನು ಹಿಡಿದು ನಮ್ಮನ್ನ ಕಾಯ್ತಾ ಇರ್ತಕ್ಕಂಥ ಯೋಧರು ತಮ್ಮ ಸರ್ವಸ್ವವನ್ನು ನಮಗಾಗಿ ಮುಡುಪನ್ನಾಗಿಟ್ಟು ನಮಗಾಗಿ ಕಾಯ್ತಾ ಇರ್ತಕ್ಕಂಥ, ನಮ್ಮನ್ನ ಕಾವಲು ಕಾಯ್ತಾ ಇರ್ತಕ್ಕಂಥ ಯೋಧರ ಬಗ್ಗೆ ಒಂದಷ್ಟು ಗೌರವ ಇರಲಿ, ಅವರ ಬಗ್ಗೆ ನಮಗೆ ಯಥೇಚ್ಛವಾದಂಥ ಅಭಿಮಾನ ಇರಲಿ. ಆ ಯೋಧರು ಇರೋದ್ರಿಂದ ಇವತ್ತು ನಾವು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಸ್ವಾತಂತ್ರ್ಯೋತ್ಸವ ದಿನದ ಸಂದರ್ಭದಲ್ಲಿ ನನ್ನ ಪರಿಪೂರ್ಣವಾದಂತಹ ನಮನಗಳನ್ನು ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ಯೋಧರಿಗೆ ಸಮರ್ಪಿಸ್ತೇನೆ. ಎರಡನೇದಾಗಿ ನನ್ನ ನಮನಗಳನ್ನು ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತನಿಗೆ ನನ್ನ ನಮನಗಳನ್ನು ಸಮರ್ಪಣೆ ಮಾಡ್ತಾನೆ. ಕಾರಣ ಅಂತ ಹೇಳಿದ್ರೆ, ರೈತ ಎಷ್ಟೇ ಕಷ್ಟ ಆದ್ರೂ ಕೂಡ, ಎಷ್ಟೇ ಬೆವರು ಸುರಿಸಿದ್ರು ಕೂಡ, ಎಷ್ಟೇ ತೊಂದರೆಗಳಾದ್ರೂ ಕೂಡ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥದ್ದನ್ನು ಮರ್ತಿಲ್ಲ ರೈತ. ತನ್ನ ದುಡಿಮೆಯಿಂದ ಈ ದೇಶಕ್ಕೆ ಅನ್ನ ಕೊಡ್ತಾ ಇದ್ದಾನೆ ಅಂತ ಒಬ್ಬ ಅನ್ನದಾತನ್ನು ಕೂಡ ನಾವು ಮರೀಬಾರ್ದು. ಈ ದೇಶವನ್ನ ಕಾಯ್ತಕ್ಕಂಥ ನಮ್ಮ ಯೋಧರು, ಈ ದೇಶಕ್ಕೆ ಅನ್ನ ಕೊಡ್ತಾ ಇರ್ತಕ್ಕಂಥ ಅನ್ನದಾತರು, ಈ ದೇಶದ ಆಧಾರ ಸ್ತಂಭಗಳು. ಈ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನನ್ನ ಪರಿಪೂರ್ಣವಾದಂಥ ನಮನಗಳನ್ನ ಇವರಿಗೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳ್ತಾ, ಈ ದೇಶದ ಭಾವೈಕ್ಯತೆ ಯಾರ ಕೈಲಿಲ್ಲ. ಈ ದೇಶದ ಭಾವೈಕ್ಯತೆ ಸದೃಢತೆ ನಮ್ಮ ಕೈಲಿದೆ. ನಮ್ಮ ದೇಶದ ಉಳಿವು ನಮ್ಮ ಕೈಲಿದೆ. ನಮ್ಮ ದೇಶ ಉಳಿದಾಗ ನಾವು ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ನಮ್ಮ ದೇಶದ ಭಾವೈಕ್ಯತೆ ಮತ್ತು ಎಲ್ಲವನ್ನು ಕೂಡ ಎತ್ತಿಹಿಡಿಯೋಣ. ಈ ದೇಶದ ರಾಷ್ಟ್ರಧ್ವಜವನ್ನು ಗೌರವಿಸೋಣ. ಈ ದೇಶದ ರಾಷ್ಟ್ರಗೀತೆಯನ್ನು ಗೌರವಿಸೋಣ. ಒಟ್ಟಾರೆ ನಾವೆಲ್ಲರೂ ಕೂಡ ಒಂದು ಅಣ್ಣ ತಮ್ಮಂದರಂತ ಒಂದು ಸಮನ್ವಯ ಬಾಳುವನ್ನ ನಡೆಸಿ ಒಂದು ಶಾಂತಿ ಸಮಾಜಕ್ಕೆ ನಾವೆಲ್ಲರೂ ಕೂಡ ನಾಂದಿ ಆಡ್ಬೇಕು ಅಂತ, ನನ್ನ ಶಾಂತಿ ಸಮಾಜಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಎಲ್ಲ ನನ್ನ ಅಣ್ಣ ತಮ್ಮಂದರಲ್ಲಿ, ಅಕ್ಕ ತಂಗಿಯರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಈ ಒಂದು ಅವಕಾಶಕ್ಕಾಗಿ ನಾನು ಎಲ್ಲರೂ ಕೂಡ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.